ಬೆಂಗಳೂರು ಉತ್ತರ ತಾಲೂಕು ದಾಸನಪುರ ಹೋಬಳಿ ವ್ಯಾಪ್ತಿಯ ತಮ್ಮೇನಹಳ್ಳಿ, ಹೆಗ್ಗಡದೇವನಪುರ, ನಗರೂರು, ನಂದರಾಮಯ್ಯನಪಾಳ್ಯ, ಪಿಲ್ಲಹಳ್ಳಿ, ವಡೇರಹಳ್ಳಿ, ಹೊನ್ನಸಂದ್ರ, ಹುಸ್ಕೂರು, ದೊಡ್ಡಿಪಾಳ್ಯ, ಬೆತ್ತನಗೆರೆ, ಮುತ್ತಹಳ್ಳಿ, ತೊರೆನಾಗಸಂದ್ರ, ಹೊಸಹಳ್ಳಿ ಪಾಳ್ಯ, ತೋಟಗೆರೆ ಮತ್ತು ಗೋಪಾಲಪುರ ಗ್ರಾಮಗಳಲ್ಲಿ ಸುಮಾರು 13 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಎಸ್ಆರ್ ವಿಶ್ವನಾಥ್ ಚಾಲನೆ ನೀಡಿದರು. ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಇವತ್ತು 13 ಕೋಟಿ ರೂಪಾಯಿ ಕಾಮಗಾರಿಗಳ ಪೂಜೆ ಮಾಡುತ್ತಿರುವುದು ನಮ್ಮ ಸರ್ಕಾರ ಇದ್ದಾಗ ಅಭಿವೃದ್ಧಿಗೆ ಅನುದಾನವನ್ನು ಕೊಡುತ್ತಿದ್ರು. ಅಷ್ಟು ಅಭಿವೃದ್ಧಿಗೆ ಅನುದಾನ ಸಿಗ್ತಾ ಇಲ್ಲ, ಅದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಕೇವಲ ಬಿಜೆಪಿ ಎಂಎಲ್ಎಗಳಿಗಲ್ಲ, ಕಾಂಗ್ರೆಸ್ ಎಂಎಲ್ಎಗಳಿಗೂ ಅನುದಾನದ ಕೊರತೆ ಇದೆ ಅಂತ ತಿಳಿಸಿದರು.
ಇವತ್ತು 13 ಕೋಟಿ ರೂಪಾಯಿ ಇದೆ ಇವತ್ತು ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು. ಆದರೂ ತಾವು ಹೇಳಿದ ರೀತಿಯಲ್ಲಿ ನಮ್ಮ ಸರ್ಕಾರ ಇದ್ದಾಗ ಏನು ಅಭಿವೃದ್ಧಿಗೆ ಅನುದಾನವನ್ನು ಕೊಡ್ತಾ ಇದ್ರು, ಅಷ್ಟು ಅಭಿವೃದ್ಧಿಗೆ ಅನುದಾನ ಸಿಗ್ತಾ ಇಲ್ಲ. ಅದೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದು ಕೇವಲ ಬಿಜೆಪಿ ಎಂಎಲ್ಎಗಳಲ್ಲ, ಕಾಂಗ್ರೆಸ್ ಎಂಎಲ್ಎಗಳಿಗೂ ಕೂಡ ಅನುದಾನದ ಕೊರತೆ. ಅದೇನು ಅಂದರೆ ಗ್ಯಾರಂಟಿ ಕೊಡ್ತೀವಿ ಅಂತೇಳಿ, ಗ್ಯಾರಂಟಿ ಕೊಡಲಿ, ನಾವೇನು ವಿರೋಧ ಮಾಡಲ್ಲ. ಆದರೆ ಟ್ಯಾಕ್ಸ್ಗಳನ್ನು ನೀವು ಸಾಕಷ್ಟು ಟ್ಯಾಕ್ಸ್ಗಳನ್ನು ಜಾಸ್ತಿ ಮಾಡಿದ್ದೀರಿ. ಆ ಹಣವನ್ನಾದ್ರೂ ನೀವು ಡೆವಲಪ್ಮೆಂಟ್ ಕೊಡಬೇಕು ಅಂತೇಳಿ ನಾವು ವಿರೋಧ ಪಕ್ಷದವ್ರು ಭಾಳ ಒತ್ತಾಯ ಮಾಡಿದ್ದೀವಿ. ಮೊನ್ನೆ ಸಿಎಂ ಅವರು ಅವ್ರಿಗೆ ಕಾಂಗ್ರೆಸ್ ಅವ್ರಿಗೆ 50 ಕೋಟಿ ಕೊಟ್ಟರು, ನಮಗೊಂದು 25 ಕೋಟಿ ಕೊಟ್ಟವ್ರೆ, ಅದು ಪ್ರಸ್ತಾವನೆ ಕೊಟ್ಟಿದ್ದೀವಿ. ಸೊ ಇದು ಬೇರೆ ನಾವು PWDದು ಮತ್ತು ಬೇರೆ ಬೇರೆ ವಿಶೇಷ ಅನುದಾನಗಳನ್ನು ತಂದು ಮಾಡಿರ್ತಕ್ಕಂಥದ್ದು. ಇವತ್ತು ಒಟ್ಟಾರೆ 13 ಕೋಟಿ ರೂಪಾಯಿದು ಕಾಮಗಾರಿಗಳ ಗುದ್ಲಿ ಪೂಜೆ ಉದ್ಘಾಟನೆಯನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ನನಗೆ 20 ಗ್ರಾಮ ಪಂಚಾಯತಿ ಬರ್ತದೆ, ಒಂದು ನಗರಸಭೆ ಬರ್ತದೆ, ಒಟ್ಟು 26 ಗ್ರಾಮ ಪಂಚಾಯತಿ. 26 ಗ್ರಾಮ ಪಂಚಾಯತಿಗೆ 25 ಕೋಟಿ ಕೊಟ್ಟವ್ರೆ. ಒಂದೊಂದು ಗ್ರಾಮ ಪಂಚಾಯತಿ ಒಂದು ರೋಡ್ಗೆ 1 ಕೋಟಿ ನೋಡಿ, ಇವತ್ತು ಈ ರೋಡ್ಗೆ 3 ಕೋಟಿ ಆಗ್ತದೆ. ಈ ಥರ ಅನುದಾನ ಕಷ್ಟ, ಜನಗಳ ಡಿಮ್ಯಾಂಡ್ ಜಾಸ್ತಿ ಐತೆ, ಜನಗಳ ಹತ್ರ ಉತ್ತರ ಹೇಳೋದು ಕಷ್ಟ ಆಗ್ತದೆ ನಮಗೆಲ್ಲ ಕೂಡ. ಯಾಕಂದ್ರೆ ಇವತ್ತು MLA ನಾನು, ಸರ್ಕಾರ ಬೇರೆದು ಅಂದ್ರೆ ಕೇಳಲ್ಲ ಅವರು. MLA ನೀವಲ್ಲ ಸರ್ ತಂದು ಕೆಲಸ ಮಾಡ್ರಿ ಅಂತ ಹೇಳ್ತಾರೆ. ಇರೋದ್ರಲ್ಲಿ ಒಂದಷ್ಟು ಕೆಲಸ ಕಾರ್ಯ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಪಂಚಾಯತಿಗೆ ಇವತ್ತು ಒಂದು ಒಳ್ಳೆಯ ಖುಷಿ ದಿನ ಅಂತ ನಾನು ಹೇಳ್ತೀನಿ. ಫಸ್ಟ್ನೇದಾಗಿ ನಮ್ಮ ITI college 4 ಕೋಟಿ ವೆಚ್ಚದಲ್ಲಿ ನಮ್ಮ ಜನಪ್ರಿಯ ಶಾಸಕರಾದಂಥ ವಿಶ್ವಣ್ಣನವರ ಅಮೃತಾಸ್ತದಿಂದ ಇವತ್ತು ಓಪನ್ ಆಯಿತು. ಅದರ ಜೊತೆಗೆ ನಾವು ಒಡೇರಳ್ಳಿ ಗ್ರಾಮದಲ್ಲಿ 5.5 ಎಕರೆ, 2 ಎಕರೆ ಸ್ಮಶಾನ, 1.5 ಎಕರೆ ಆಟದ ಮೈದಾನ, 1 ಎಕರೆ ಸ್ಕೂಲ್ಗೆ ಅಂತ ಹೇಳಿ ನಾವು ಕಾಯ್ದಿರಿಸಿದ್ವಿ ಪಂಚಾಯತಿ ವತಿಯಿಂದ. ಅದಕ್ಕೆ ಕಾಂಪೌಂಡ್ ಹಾಕೋದು, ತಂತಿ ಬೇಲೆ ಹಾಕೋದ್ರ ಮುಖಾಂತರ ಮಾಡಿ ರೆಡಿ ಮಾಡಿದ್ವಿ. ಅದು ಕೂಡ ಅಮೃತಾಸ್ತದಿಂದ ಇವತ್ತು ಓಪನ್ ಮಾಡಿದ್ವಿ. ಅದರ ಜೊತೆಗೆ ಘನತ್ಯಾಜ್ಯ ಘಟಕ ಒಂದು ಓಪನ್ ಮಾಡಿದ್ವಿ ಹುಸ್ಕೂರು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ. ಆಮೇಲೆ ವನ್ಸಂದ್ರ ಸರ್ಕಲ್ನಲ್ಲಿ ಒಂದು ಬಸವೇಶ್ವರ ಭವನ ಅಂತ ಹೇಳಿ ಒಂದು ಅದನ್ನು ಓಪನ್ ಮಾಡಿದ್ವಿ. ಅದರ ಜೊತೆಗೆ ಇವತ್ತು ನಮ್ಮ ಹುಸ್ಕೂರು ಗ್ರಾಮ ಪಂಚಾಯತಿನಲ್ಲಿ ಒಂದು ಐತಿಹಾಸಿಕವಾದಂಥ ಒಂದು ವಿಚಾರ ಅಂದರೆ ಒಂದು ಬರ್ನಿಂಗ್ ಸೆಂಟರ್ ಮಾಡಬೇಕು ಅಂತ ಹೇಳಿ ಅದಕ್ಕೆ 1 ಎಕರೆ ಜಾಗವನ್ನು ನಾವು ಕಾಯ್ದಿರಿಸಿದ್ದೀವಿ. ಅದನ್ನು ಕೂಡ ಶಾಸಕರು ಅದಕ್ಕೆ ಸಂಬಂಧಪಟ್ಟಾಗಿ ಗುದ್ದಲಿ ಪೂಜೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ಕನಕ ಭವನಕ್ಕೆ 1 ಎಕರೆ ಜಾಗನ ನಾವು ಮೀಸಲಿರಿಸಿದ್ವಿ ದೊಡ್ಡಿಪಾಳ್ಯ ಸರ್ಕಲ್ನಲ್ಲಿ. ಅದಕ್ಕೂ ಕೂಡ ನಮ್ಮ MLA ಅವರು ಬಂದು ಅದನ್ನು ಉದ್ಘಾಟನೆ ಮಾಡಿ, ಅದರ ಜೊತೆಗೆ 50 ಲಕ್ಷ ರೂಪಾಯಿನ ನಾವು ಘೋಷಣೆ ಮಾಡಿದರು ಭವನ ಕಟ್ಟೋಕ್ಕೆ ಅಂತೇಳಿ ನಮ್ಮ MLA ಅವರು 50 ಲಕ್ಷ ರೂಪಾಯಿನ ಘೋಷಣೆ ಮಾಡಿದರು. ಅದ್ರ ಜೊತೆಗೆ ನಮ್ಮ ಬೆತ್ತನಗೆರೆಯಿಂದ ವಾಜರಳ್ಳಿ ಗ್ರಾಮದವರೆಗೂ ಗಡಿವರೆಗೂ ಸುಮಾರು ವರ್ಷದಿಂದ ಅಲ್ಲಿ ಜನಸ ಓಡಾಟಕ್ಕೆ ತೊಂದರೆ ಆಗ್ತಕ್ಕಂಥ ಒಂದು ರೋಡ್ನ ಇವತ್ತು ಕಾಂಕ್ರೀಟ್ ರಸ್ತೆ, CC ರಸ್ತೆ ಮಾಡೋಕ್ಕೆ ಒಂದು 50 ಲಕ್ಷ ರೂಪಾಯಿ ಹಾಕಿ ಗುದ್ಲಿ ಪೂಜೆ ಮಾಡಿದರು. ಜೊತೆಗೆ ಸೈದಮೈಪಾಳ್ಯ ಬೆತ್ತನಗೆರೆ ಗ್ರಾಮದ ಒಂದು ರಸ್ತೆ ಏನಿದೆ ಅದಕ್ಕೂ ಕೂಡ ಗುದ್ಲಿ ಪೂಜೆ ಮಾಡಿದ್ದಾರೆ. ಅದ್ರ ಜೊತೆಗೆ ಮತ್ತಳ್ಳಿನಲ್ಲಿ ಒಂದು 25 ಲಕ್ಷ ರೂಪಾಯಿನಲ್ಲಿ CC drain ಮಾಡೋಕ್ಕೆ ಒಂದು ಪೂಜೆ ಮಾಡಿದ್ರು, ಗುದ್ಲಿ ಪೂಜೆ ಮಾಡಿದ್ದಾರೆ. ಅದ್ರ ಜೊತೆಗೆ ತೊರೆನಾಗಸಂದ್ರದಲ್ಲಿ ಒಂದು I marks ಮತ್ತು ಒಂದು ಸ್ತ್ರೀಶಕ್ತಿ ಭವನ ಇಷ್ಟು ಕೂಡ ಇವತ್ತು ನಮ್ಮ ಪಂಚಾಯತಿನಲ್ಲಿ ಅವರು ಉದ್ಘಾಟನೆ ಮಾಡಿ, ಅವರ ಅಮೃತಹಸ್ತದಿಂದ ಉದ್ಘಾಟನೆ ಮಾಡಿ ಚಾಲನೆ ಕೊಟ್ಟವರು.